ಈ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕೆಲವೊಂದಷ್ಟು ಜನ ಧರ್ಮದ್ರೋಹಿಗಳಿದ್ದಾರೆ ಕಣ್ರಿ. ಈ ಧರ್ಮದ್ರೋಹಿಗಳು ಅದು ಯಾವ ರೀತಿಯಾಗಿ ಅಂದರೆ, ಇವರ ಸಿನಿಮಾಗಳು ಬಿಡುಗಡೆಯ ಸಮಯ ಬಂದಾಗ ದಯಮಾಡಿ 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 ಎಲ್ಲ ಕನ್ನಡಿಗರು ಬಂದು ನಮ್ಮ ಸಿನಿಮಾವನ್ನು ನೋಡಿ ಆಶೀರ್ವಾದವನ್ನು ಮಾಡಿ. ಇದು ಕನ್ನಡ ಸಿನಿಮಾ, ಇದು ಕನ್ನಡಿಗರ ಸಿನಿಮಾ, ಈ ಸಿನಿಮಾವನ್ನು ದಯಮಾಡಿ ಎಲ್ಲರೂ ನೋಡಿ ಕನ್ನಡಿಗರನ್ನು ಬೆಳೆಸಿ ಕನ್ನಡವನ್ನು ಉಳಿಸಿ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಮೀಡಿಯಾಗಳ ಮುಂದೆ ಬಂದು ಕಲರ್ ಕಲರ್ ಡೈಲಾಗ್ಗಳನ್ನು ಹೊಡೆಯುತ್ತಾ ಭಿಕ್ಷೆಯನ್ನು ಬೇಡ್ತಾ ಇರ್ತಾರೆ. ಇಂಥವರ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ಒಮ್ಮೆ ಒಂದೇ ಒಂದು ಬಾರಿ ಹೋಗಿ ನೋಡಿ ಬನ್ನಿ. ನಾಡಿನ ಬಗ್ಗೆ ಆಗಿರ್ಬೋದು, ಭಾಷೆಯ ಬಗ್ಗೆ ಆಗಿರ್ಬೋದು, ಕರ್ನಾಟಕದ ಬಗ್ಗೆ ಆಗಿರ್ಬೋದು, ಕರ್ನಾಟಕದಲ್ಲಿರುವಂತಹ ಕನ್ನಡಿಗರಾದಂತಹ ರೈತರ ಜಮೀನಿನ ಬಗ್ಗೆ ಆಗಿರ್ಬೋದು, ಒಂದೇ ಒಂದು ಹೇಳಿಕೆಗಳು, ಒಂದೇ ಒಂದು ಪೋಸ್ಟ್ಗಳು ಯಾವುದನ್ನು ಸಹ ಇಂಥವರು ಮಾಡಿರೋದಿಲ್ಲ. ಇವ್ರುಗಳು ಮಾತ್ರ ಸೋಷಿಯಲ್ ಮೀಡಿಯಾಗಳಲ್ಲಿ ಮೀಡಿಯಾಗಳ ಮುಂದೆ ಬಂದು ಇವರ ಸಿನಿಮಾವನ್ನು ನೋಡಬೇಕಂತೆ, ಕನ್ನಡವನ್ನು ಬೆಳೆಸ್ಬೇಕಂತೆ, ಕನ್ನಡವನ್ನು ಉಳಿಸ್ಬೇಕಂತೆ. ಇವರ ಸಿನಿಮಾಗಳನ್ನು ನೋಡೋದ್ರಿಂದ ಕನ್ನಡನೂ ಬೆಳೆಯೋದಿಲ್ಲ, ಕನ್ನಡಿಗರೂ ಸಹ ಬೆಳೆಯೋದಿಲ್ಲ. ಇವರು ಮಾತ್ರ ತುಂಬ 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 ಚೆನ್ನಾಗಿ ಬೆಳ್ಕೊಳ್ತಾರೆ. ಇವರು ಬೆಳೆದು ದೊಡ್ಡವರಾದ ನಂತರ ಮತ್ತೆ ಅದೇ ರೀತಿಯಾದಂತಹ ಧರ್ಮ ವಿರೋಧಿ ಹೇಳಿಕೆಯನ್ನು ನೀಡುವಂತಹದ್ದು, ದೇಶ ವಿರೋಧಿ ಹೇಳಿಕೆಗಳನ್ನು ನೀಡುವಂತಹದ್ದು, ದೇಶದ್ರೋಹದ ವಿಚಾರಗಳಲ್ಲಿ ಭಾಗಿಯಾಗುವಂತಹದ್ದು. ಹಾಗಾಗಿ ದಯಮಾಡಿ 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 ನಿಮ್ಮಲ್ಲಿ ಕೇಳ್ಕೊಳ್ತೀನಿ, ಧರ್ಮ ವಿರೋಧಿಗಳ ಸಿನಿಮಾಗಳನ್ನು, ದೇಶ ವಿರೋಧಿ ಸಿನಿಮಾಗಳನ್ನು ಯಾರನ್ನೂ ಸಹ ನೋಡೋದಕ್ಕೆ ಹೋಗಬೇಡಿ. ಉತ್ತಮವಾದಂತಹ ತುಂಬ ತುಂಬ ಚೆನ್ನಾಗಿರುವಂತಹ ಕನ್ನಡ ಸಿನಿಮಾಗಳನ್ನು ಮಾಡಿ. ನಾನು ಎಲ್ಲ ರೀತಿಯಾದಂತಹ ಸಿನಿಮಾಗಳನ್ನು ನಾನು ನೋಡ್ತೀನಿ, ಕನ್ನಡ ಸಿನಿಮಾಗಳನ್ನು. ನನಗೆ ಸಿನಿಮಾ ಅಂತಂದರೆ ಅಷ್ಟೊಂದು ಹುಚ್ಚು ಹುಚ್ಚು ಹುಚ್ಚು. ಧರ್ಮದ್ರೋಹಿಗಳ ಸಿನಿಮಾಗಳಂತೂ ನಾನಂತೂ ನೋಡೋದಿಲ್ಲ, ಅಂಥವ್ರಿಗೆ ಬೆಂಬಲವನ್ನು ಸಹ ನೀಡೋದಿಲ್ಲ. ನೀವು ಸಹ ಧರ್ಮದ್ರೋಹಿಗಳಿಗೆ ಬೆಂಬಲವನ್ನು ನೀಡಬೇಡಿ ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ಳುತ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.